ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Kannadiga D B S. ಇವತ್ತಿನ ಏನ್ ವಿಷಯ ಅಂದ್ರೆ ಡ್ಯೂಟಿ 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 ಯಾಕೆ ಬೀಳ್ತಾ ಇಲ್ಲ ಅಂತ ಹೇಳೋದಾದ್ರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಸಬ್ ಸಬ್ಸ್ಕ್ರೈಬರ್ ಮಾಡಿಲ್ವೋ ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಇರಲಿ. ಆದಷ್ಟು ಬೇಗ ಒಂದು ವಿಡಿಯೋನ ರೀಚ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಏನಕ್ಕೆ ಡ್ಯೂಟಿ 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 ಇಲ್ಲ, ಡ್ಯೂಟಿ ಇಲ್ಲ, ಡ್ಯೂಟಿ ಇಲ್ಲ, ಏನಕ್ಕೆ ಡ್ಯೂಟಿ ಇಲ್ಲ ಅಂದ್ರೆ, ಈಗ ಹೇಳ್ತಾರೆ ಆಟೋ ಜಾಸ್ತಿ ಆಗಿದೆ, ಹೆಚ್ಚಾಗ್ತಾ ಇದೆ ಆಟೋಗಳು ತಗೊಂತಾ ಇದಾರೆ. ಈಗ ಬರ್ತಾರ ವಯಸ್ಸು ಹುಡುಗರು, ಈಗೆಲ್ಲ ಹದಿನೆಂಟಕ್ಕಿಂತ ಒಳಗಿರೋರು ಆಟೋ ತಗೊಂತಾ ಇದಾರೆ, ಎಲ್ಲ ಕೊಡ್ತಾ ಇದಾರೆ. ಲೋನ್ ಮೇಲೆ ಈಗ ಒಂದ್ ಹತ್ ಐವತ್ ಸಾವಿರ, ಹತ್ತು ಸಾವಿರ, ಮೂವತ್ ಸಾವಿರ ಕಟ್ಬಿಟ್ರೆ ಆಟೋ ಸಿಕ್ಬಿಡುತ್ತೆ. ಎಲ್ಲ ಈ ತರ ಮಾಡ್ತಾ ಇದಾರೆ. ಅದಕ್ಕೆ ನಮ್ಗೆ ಡ್ಯೂಟಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದು ತಪ್ಪು. ಯಾಕಂದ್ರೆ ಡ್ಯೂಟಿ ಏನಕ್ಕೆ ಬೀಳ್ತಾ ಇಲ್ಲ ಅಂದ್ರೆ, ನಮ್ಮ ಎರಡು ಕ್ಯಾಟಗಿರಿ ಇದೆ. ಒಂದು ಆಟೋ ಸಂಘಗಳಂತ ಒಂದಿದೆ, ಓಕೆನಾ? ಇನ್ನೊಂದು ಕಂಪ್ನಿಗಳು, ಈ ಓಲೋ ಊಬರ್ ಅಂತ ಇದಾರಲ್ಲ ಅವರು. ಈ ಎರಡರಲ್ಲಿ ನಾನು ಫಸ್ಟ್ನೇದು ಹೇಳೋದು ನಿಮ್ಗೆ, ಓಲೋ ಊಬರ್ NammaYatri ಇದಾರಲ್ಲ ಆ ಟೀಮ್ ಅವ್ರು ಹೇಳ್ತೀನಿ ಫಸ್ಟ್. ಸೆಕೆಂಡು ನಮ್ಮ ಸಂಘಗಳ ಬಗ್ಗೆ ಹೇಳ್ತೀನಿ, ಯಾವ ತರ ಏನು ಅಂತ. ಏನಂದ್ರೆ ಈ ಕಂಪ್ನಿಗಳವರು ನಮಗೆ ಎರಡು ತರ ಮಾಡ್ತಾರೆ. ಕಾರು ಕಾರವ್ರಿಗೆ ಒಂದು ರೇಟು, ಆಟೋದವ್ರಿಗೆ ಒಂದು ರೇಟು. ನಮ್ಮ ಗೌರ್ಮೆಂಟ್ ಪ್ರಕಾರ ಕಿಲೋಮೀಟರ್ಗೆ ಹದಿನೆಂಟು ರೂಪಾಯಿ ಇರೋದು, ಕಾರವರಿಗೆ ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಆದ್ರೆ ಈಗ ಹೆಂಗಾಗಿದೆ ಅಂದ್ರೆ, ಈಗ ನಾವೊಂದು ಬುಕ್ ಮಾಡಿದ್ರೆ ಈಗ ನಮ್ಮ ಕಂಪ್ ಈಗ ಆಟೋಗಾದ್ರೆ ಎರಡು ಪಟ್ಟು ಜಾಸ್ತಿ ತೋರಿಸುತ್ತೆ. ಈಗ ಮಾಮೂಲಿ ಬೆಳಗ್ಗೆ ಐದಿಂದ ಐದು ಗಂಟೆಯಿಂದ ಆದ್ರೆ ಒಂದ್ ಸ್ವಲ್ಪ ಆ ಈಗ ಒಂದು ಇದು ಅನ್ಕೊಳ್ಳಿ, ಈಗ ಎಲ್ಲಿಂದ ಅಂದ್ರೆ ಒಂದು ಯಶವಂತಪುರದಿಂದ ಒಂದು ಮೆಜೆಸ್ಟಿಕ್ ಈಗ ಅನ್ಕೊಳ್ಳಿ, ಎಷ್ಟು ಕೊಡ್ಬೋದು ಮ್ಯಾಕ್ಸಿಮಮ್? ಒಂದು ನೂರು ನೂ ಇನ್ನೂರು ರೂಪಾಯಿ ಇರ್ಬೋದಾ? ಇನ್ನೂರು ರೂಪಾಯಿ ಅನ್ಕೊಳ್ಳಿ, ಓಕೆನಾ? ಇನ್ನೂರು ರೂಪಾಯಿ ಇರುತ್ತೆ ಅನ್ಕೊಳ್ಳಿ. ಅದೇ ಆ ಏನ್ ಮಾಡ್ತಾರೆ ಅಂದ್ರೆ, ಬುಕ್ ಮಾಡೋರು ಕಸ್ಟಮರ್ ಏನ್ ಮಾಡ್ತಾರೆ, ಅದೇ ಕಾರಿಗೆ ಬುಕ್ ನೋಡ್ತಾರೆ, ಕಾರ್ದಲ್ಲಿ ಒಂದ್ ಇಪ್ಪತ್ತು ರೂಪಾಯಿ ಕಡಿಮೆ ಬರುತ್ತೆ ಅನ್ಕೊಳ್ಳಿ. ಈಗ ಇನ್ನೂರು ರೂಪಾಯಿ ಆಟೋದಲ್ಲಿ ತೋರಿಸ್ತಾ ಇದೆ ಅಂದ್ರೆ ಕಾರಲ್ಲಿ ಕಡಿಮೆ ಬರುತ್ತೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಡಿಮೆ ಬರುತ್ತೆ ಅನ್ಕೊಳ್ಳಿ. ಅವಾಗ ಕಸ್ಟಮರ್ ಏನ್ ಮಾಡ್ತಾರೆ ಅಂದ್ರೆ ಯೋಚನೆ ಮಾಡ್ತಾರೆ, ಈಗ ಮೂವತ್ತು ರೂಪಾಯಿ ಇಲ್ಲಿ ಆಟೋಗೆ ಹಾಕೋ ಬದಲು ಇದು ಮೂವತ್ತು ರೂಪಾಯಿ ಇದಕ್ಕೆ ಇನ್ ಉಳಿಯುತ್ತೆ ಅಂದ್ಬಿಟ್ಟು ಆ ತರ ಥಿಂಕ್ ಮಾಡ್ತಾರೆ ಕಸ್ಟಮರ್. ಆದ್ರೆ ಅದ್ರಲ್ಲಿ ಏನ್ ಮ್ಯಾಟರ್ ಅಂದ್ರೆ, ಕಂಪ್ನಿಗಳು, ಈ ಕಂಪ್ನಿಗಳಿದಾರಲ್ಲ ಅವ್ರು ಕರೆಕ್ಟ್ ಆಗಿ ನಮ್ಗೆ ರೇಟ್ಗಳು ಫಿಕ್ಸ್ ಮಾಡ್ತಾ ಇಲ್ಲ. ಏನಕ್ಕಂದ್ರೆ ಅವರು ನಮಗೆ ದೋಖಾ ಹೊಡಿತಾ ಇದ್ದಾರೆ, ಓಕೆನಾ? ಇದೇ ತರ ನಮಗೆ ಪ್ರಾಬ್ಲಮ್ಗಳು ಬರ್ತಾ ಇರೋದು ಅದೇ ಕಾರಣ ಆಗ್ತಾ ಇರೋದು. ಇದಕ್ಕೆಲ್ಲ ಮೇನ್ ಇದಿರೋದಂದ್ರೆ ಕಂಪ್ನಿಗಳು. ಆ ಕಂಪ್ನಿಗಳವರೇ ನಮಗೆ ಕರೆಕ್ಟ್ ಆಗಿ ಒಂದು ರೇಟ್ ಕೊಟ್ಟು, ಒಂದು ಪೀಕ್ ಟೈಮ್ ಅಲ್ಲಿ ಯಾವ ರೇಟ್ ಕೊಡ್ಬೇಕು ಅಂತ ಒಂದೇ ರೇಟ್ ಕೊಟ್ರೆ ನಮಗೆ ಬೆನಿಫಿಟ್ ಆಗುತ್ತೆ. ಇಲ್ಲ ಅಂದ್ರೆ ನಮ್ಗೆ ಇದೇ ತರ ಡ್ಯೂಟಿ ಇಲ್ಲ, ಡ್ಯೂಟಿ ಇಲ್ಲ, ಡ್ಯೂಟಿ ಇಲ್ಲ ಅನ್ಕೊಂಡು ನಾವ್ ಬಾಯ್ ಬಡ್ಕೊಂತಾ ಇರ್ತೀವಿ. ನಾನ್ ಹೇಳೋದು ಒಂದೇ ನಿಮಗೆ, ನಿಮ್ಗೆ ಹೇಳ್ತಾ ಇರೋದು, ಆದಷ್ಟು ಸ್ವಲ್ಪ ನಮ್ಮ ಕಂಪ್ನಿಗಳಿಗೆ ಸ್ವಲ್ಪ ತಲೆ ಹಾಕಿ, ಕಂಪ್ನಿಗಳಿಗೆ ದೋಖ ಹೊಡೀರಿ ಸ್ವಲ್ಪ. ಅವ್ರಿಗೂನು ನಮ್ ಕಡೆಯಿಂದ ಸ್ವಲ್ಪ ಇದು ಮಾಡ್ಬೇಕು ಅವ್ರಿಗೆ. ಏನಕ್ಕಂದ್ರೆ ಈಗ ಹೋಗ್ತಾ ಹೋಗ್ತಾ ತುಂಬಾ ಕಷ್ಟ ಆಗುತ್ತೆ ಇವಾಗ. ಈಗ ಎಷ್ಟು ನಾವ್ ಏನ್ ಮಾಡಿದ್ರು ನಮಗ್ ಡ್ಯೂಟಿ ಬೀಳ್ತಾ ಇಲ್ಲ. ಈಗ ಕ್ಯಾಬ್ ಅವ್ರು ನೋಡಿ, ಕ್ಯಾಬ್ ಅವ್ರದ್ದು ಹೆಂಗಿದ್ರೆ ಅವ್ರದ್ದು ಬಂದು ಕಂಪ್ನಿಗಳದ್ದು ಅವ್ರದ್ದೊಂಥರ ಡ್ಯೂಟಿ ಗೊತ್ತಲ್ಲ, ಕಂಪ್ನಿಗೆ ಅಟ್ಯಾಚ್ ಮಾಡಿರೋದು ಅವ್ರದ್ದು ಇಷ್ಟು ಡ್ಯೂಟಿ. ಈಗ ಮೂವತ್ತು ಡ್ಯೂಟಿ ಇರುತ್ತೆ, ಹತ್ತು ಡ್ಯೂಟಿ ಇರುತ್ತೆ, ಹದಿನೈದು ಡ್ಯೂಟಿ ಇರುತ್ತೆ, ನೂರು ಡ್ಯೂಟಿ, ಆತರ ಅವ್ರದ್ದು ಟಾರ್ಗೆಟ್ಗಳಿರುತ್ತೆ. ಅವ್ರೇನ್ ಮಾಡ್ತಾರೆ, ಈಗ ಕಿಲೋಮೀಟರ್ ನೋಡ್ತಾರೆ. ಅವ್ರಿಗೆಲ್ಲ ಈ ಇನ್ನೂರು ರೂಪಾಯಿ ಇದ್ದಿದ್ರೆ ಹೋಗಲ್ಲ. ಯಾರೋ ಕೆಲವರು ಎತ್ತೋರು ಇರ್ತಾರೆ. ಈ ಕಾರ್ ಅವ್ರದ್ದು ಆಲ್ಮೋಸ್ಟ್ ಯಾರು ಎತ್ತೋದೇ ಇಲ್ಲ ನಾನ್ ನೋಡ್ದಂಗೆ. ಅವ್ರು ಪಿಕಪ್ ಐದ್ ಕಿಲೋಮೀಟರ್ ಇರುತ್ತೆ ಅನ್ಕೊಳ್ಳಿ, ಹೋಗಲ್ಲ. ಯಾಕಂದ್ರೆ ಕೊಡಕ್ ಕಡಿಮೆ ಕೊಡ್ತಾ ಇದಾರೆ ಅವ್ರಿಗೆ, ಅದಕ್ಕೆ ಮಾಡೋರು ಇದ್ ಮಾಡ್ತಾರೆ. ಈಗ ನಮ್ಮ ನಾವ್ ಯಾವ ತರ ಅಂದ್ರೆ ಬೆನಿ ಕಮಿಟ್ಮೆಂಟ್ ನೋಡ್ತೀವಿ. ಕಮಿಟ್ಮೆಂಟ್ ನ ನೋಡಿ ನಾವ್ ಅದನ್ನ ತಗೊಳಕ್ಕೋಸ್ಕರ ಹೋಗ್ತಾ ಇರ್ತೀವಿ, ಓಕೆನಾ? ಅದಕ್ಕೆ ನೀವು ಆದಷ್ಟು ಬೇಗ ನಮ್ಮ ಕಂಪ್ನಿಯವರು ಇದಾರಲ್ಲಪ್ಪ, ಅಣ್ಣ ತಮ್ಮಂದ್ರುಗಳು, ಹೋಯ್ಪೇಟ ಬಿದ್ದು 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 ಅವ್ರಿಗೆ ಇವ್ರಿಗೆ ಆಗಲ್ಲ ಅಂದ್ಬಿಟ್ಟು ಜಾಸ್ತಿ ರೇಟು, ಇವ್ರಿಗೆ ಒಂದ್ ಕಮ್ಮಿ ರೇಟು ಇವ್ರದ್ದು ಇದಾರಲ್ಲ, ನೀವೊಂದ್ ಸ್ವಲ್ಪ ನೋಡಿ ನಮ್ಮ ಪರಿಸ್ಥಿತಿ ಯಾವ ತರ ಮಾಡ್ತಾ ಇದೀರಾ ನೀವು ಅಂತ. ಆ ಇನ್ನೊಂದು ಬಂದು ನಮ್ಮ ಸಂಘ, ಸಂಘದ ಬಗ್ಗೆ ಹೇಳ್ಬೇಕು, ಹೆಮ್ಮೆಯಿಂದ ಹೇಳ್ಬೇಕು ಅದನ್ನ. ಯಾಕಂದ್ರೆ ಸಂಘದ ಹೆಮ್ಮೆ ಯಾಕೆ ಹೇಳ್ಬೇಕಂದ್ರೆ ಏನಾಗುತ್ತೆ ಅಂದ್ರೆ ಈ ಟೈಮಲ್ಲಿ ಇವರೆಲ್ಲ ಒಗ್ಗಟ್ಟಾಗಿ, ಒಗ್ಗಟ್ಟಂದ್ರೆ ಯಾವ ತರ ಅಂದ್ರೆ ಗಲ್ಲಿ ಗಲ್ಲಿ ಸಂಘ ಆಗಿದೆ, ಗೊತ್ತಲ್ಲ ನಿಮ್ಗೂನು, ಗಲ್ಲಿ ಗಲ್ಲಿ ಸಂಘ. ಆ ಸಂಘಗಳಲ್ಲಿ ಏನಾಗಿರುತ್ತೆ, ಇವ್ರು ಹೋರಾಟ ಮಾಡೋ ಟೈಮಲ್ಲಿ ಇವ್ರು ಬಂದಿರಲ್ಲ, ಇವ್ರು ಹೋರಾಟ ಮಾಡೋ ಟೈಮಲ್ಲಿ ಇವ್ರು ಬಂದಿರಲ್ಲ. ಅವಾಗ ಏನಾಗುತ್ತೆ, ಈ ಸಂಘ ಡಿವೈಡ್ ಆಗಿರೋದು. ಅದಕ್ಕೆ ಎಲ್ಲ ಈಗ ನೀನ್ ಕರ್ದಾಗ ಬಂದಿರ್ತಾರ, ಬಂದು ಒಂದ್ ಸಪೋರ್ಟ್ ಮಾಡಿರ್ತಾರೆ, ಸ್ವಲ್ಪ ದಿನ ಆಗಿರುತ್ತೆ. ನೆಕ್ಸ್ಟ್ ಒಂದೊಂದ್ ಯಾವ್ದೋ ಅವ್ರು ಮಾಡಿರ್ತಾರೆ, ಇವ್ರು ಬಂದಿರಲ್ಲ. ಆ ತರ ಈ ಸಂಘಗಳ ಅರ್ಧ ನಮ್ಗೆ ಈ ತರ ಆಗಿರೋದು. ಎಲ್ಲಾರು ಒಟ್ಟಿಗೆ ಮಾಡಿದ್ರೆ ನಮಗೆ ಒಂದು ನ್ಯಾಯ ಸಿಗುತ್ತೆ, ಇಲ್ಲ ಅಂದ್ರೆ ಇದೇ ತರ ಹೋಗ್ತಾ ಇರುತ್ತೆ. ನೀನ್ ಕಂಡ್ರೆ ಇವನಿಗಾಗಲ್ಲ, ಇವ್ನ್ ಕಂಡ್ರೆ ಇವನಿಗಾಗಲ್ಲ, ಡ್ರೈವರ್ಸ್ ಡ್ರೈವರ್ಸ್ ಗಳಿಗಾಗಲ್ಲ. ಈಗ ನಿನ್ ನೋಡಿದ್ರೆ ಮುಂದೆ ಇರೋನ್ಗಾಗಲ್ಲ, ಹಿಂದೆ ಇರೋನ್ಗೆ ಹಿಂದೆ ಆಗಲ್ಲ. ನೀನ್ ಮಾತಾಡ್ತಿದ್ರೆ ಏ ಏನಕ್ಕೋ ಮಾತಾಡ್ತಿದ್ಯಾ ಅಂತ ಅವ್ರೊಂಥರ ಮಾತಾಡ್ತಾರೆ. ನಮ್ಮ ಇರೋದೇ ಈ ತರನ ಪರಿಸ್ಥಿತಿ ಆಗಿರೋದು ಈ ಕಾಲದಲ್ಲಿ. ಹೇಳಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಏನೇ ಏನೇನ್ ಇದ್ರೂನು ಅವ್ರಲ್ಲಲ್ಲೇ ಸರಿ ಮಾಡ್ಕೊಬಹುದಾಗಿತ್ತು, ಆದ್ರೆ ಅವ್ರು ಏನು ಮಾಡ್ತಾ ಇಲ್ಲ. ನಮಗೆ ಏನ್ ರೇಟ್ ಅಂದ್ರೂನು ಕೊಡ್ತಾ ಇಲ್ಲ, ಈ ಕಡೆ ಯಾವ ರೇಟ್ ಬೇಕಂದ್ರೂ ಕೊಡ್ತಾ ಇಲ್ಲ. ಈ ಕೈ ಬೆರಳು ಹೆಂಗಿದೆ ನೋಡು, ಒಂದೇ ತರ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಐತಲ್ಲ, ಅದೇ ತರ. ನಾನ್ ಹೇಳೋದು ಒಂದೇ ನೋಡಿ, ಇದು ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿದೀನಿ. ಆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡಿ. ಇಲ್ಲಿಗೆ ನನ್ನ ಸ್ಮಾಲ್ ವಿಡಿಯೋ ಸ್ವಲ್ಪ. Love you guys.